ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಇವ್ರು ಧರಣಿ ಪ್ರದರ್ಶನ ಮಾಡ್ತಾ ಇದ್ದಾರೆ ಸರ್. ಇವ್ರಿಗೆ ಒಂದ್ ವೇಳೆಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಮುಂದಿನ ದಾರಿ ಏನು?
ಹ್ಞೂ
ತಮ್ಮ ಬಹುಜನ್ ಸಮಾಜ ಪಾರ್ಟಿ ರಾಜ್ಯ ಸೆಕ್ರೆಟರಿ ಅವರು ಇದ್ರಿ, ತಮ್ಮ ಪರವಾಗಿ ಇವ್ರಿಗೆ ಏನು ಮೆಸೇಜ್ ಕೊಡ್ಬೋದು ಸರ್?
ಈಗ ಎರಡನೇ ಹಂತದಲ್ಲಿ
ಜೋರು.
ಗ್ರಾಮ ಆಡಳಿತ ಅಧಿಕಾರಿಗಳನ್ನು ಧರಣಿ ಮಾಡ್ತಿದಾರ. ಇವತ್ತಿಗೆ ಒಂಬತ್ತು ದಿವಸ ಆಯ್ತು. ಇವ್ರದ್ದು ಊಟ ಏನು, ನಿದ್ದೆ ಏನು, ಈ ಸಮಸ್ಯೆ ಭಾಳ ಆಗಿದೆ. ಅದರಲ್ಲಿ ಮಿನಿಸ್ಟರ್ ಏನು ಮಾಡ್ತಿದಾರೆ, ಅವ್ರ ಮನೆ ಮಕ್ಕೊಂಡ್ರು ಟೋಟಲಿ, ಇವ್ರದ್ದು ಏನು ಕೇಳ್ತಾ ಇಲ್ಲ. ಇದೇ ರೀತಿ ಮುಂದುವರೆದ್ರು ಅಂದ್ರೆ ಇಡೀ ರಾಜ್ಯದಂತ ಹೋರಾಟ ನಡೀತಾವೆ ಬಹುಜನ ಸಮಾಜ ಪಾರ್ಟಿ ವತಿಯಿಂದ. ಹೀಗಾಗಿ ಇವ್ರೇನು ಬೇಡಿಕೆಗಳವ ಜಲ್ದಿ ಜಲ್ ಇವ್ರದ್ದೆಲ್ಲ ಬೇಡಿಕೆಗಳು ಈಡೇರಿಸಬೇಕು, ಇಲ್ಲ ಆದ್ರೆ ನಾವು ಮತ್ತೆ ಮುಂದುವರಿಸ್ತೀವಿ ಧರಣಿ. ನಾನು ಇಷ್ಟು ಹೇಳಿ ಮುಗಿಸ್ತೇನೆ. ಬಿ ಎಸ್ ಪಿ ರಾಜ್ಯ ಕಾರ್ಯದರ್ಶಿ ಅಶೋಕ್ ಮಂಡ್.
तो जैसा कि ये लाइव कवरेज कर रहे थे हम सुधाकर सूर्यवंशी की आवाज बसव कल्याण के महाजनता के साथ एपिसोड में जो बहुजन समाज के राज्य के सेक्रेटरी है अशोक मंटालकर साहब ने उनको समर्थन दिया है उनके पार्टी की ओर से। और जैसे कि बसव कल्याण तालुके के जो डायनामिक है तालुका अध्यक्ष शंकर फुले सर ने भी उनको जो अपना समर्थन दिया है, जो यूनियन के है अभी हमारे B K nine news live media channel, I K news Kannada twenty four into seven, K J news India से उन्होंने अभी जो उन्होंने बहुजन समाज पार्टी की ओर से उनको जो समर्थन दिया है, इस संदर्भ में उन्होंने समस्त बहुजन समाज के जो राज्य के सेक्रेटरी है, बसव कल्याण के तालुका अध्यक्ष है, उनको क्या मैसेज देना चाहेंगे। ऐसे ही सनसनीखेज के लिए देखते रहिए B K nine news, I K news Kannada, K J news India, हर कदम हर वक्त आपके साथ।
ಏನು ಅವ್ರು ಸಮರ್ಥನೆ ನೀಡಿದ್ದಾರೆ ಅಶೋಕ್ ಮಂಠಾಳ್ಕರ್ ಜಿ ಅವರ, ಬಹುಜನ್ ಸಮಾಜ ಪಾರ್ಟಿಯ ರಾಜ್ಯ ಸೆಕ್ರೆಟರಿ ಅವರಾಗಲಿ, ಬಸವ ಕಲ್ಯಾಣ ತಾಲೂಕು ಶಂಕರ್ ಫುಲೇಜಿ ಅವರಾಗಲಿ, ಆ ಬಗ್ಗೆ ತಮ್ಮ ಇಲಾಖೆ ಪರವಾಗಿ ಅವ್ರಿಗೆ ಏನು ಹೇಳ್ತಾರೆ ಸರ್? ತಮಗೆ ಏನು ಬೆಂಬಲಿಸಿ ನೀಡಿದ್ದಾರೆ? ಜೋರಿಲ್ಲ ಹೇಳ್ರಿ.
ಮೊದಲನೇದಾಗಿ ಬಿ ಎಸ್ ಪಿ ಪಕ್ಷದ ರಾಜ್ಯ ಸೆಕ್ರೆಟರಿ ಆದಂಥ ನಮ್ಮ ಮಂಠಾಳ್ಕರ್ ಸರ್ ಅವರು, ತಾಲೂಕು ಪ್ರೆಸಿಡೆಂಟ್ ಆದಂಥ ನಮ್ಮ ಶಂಕರ್ ಫುಲೆ ಅವರು ಹಾಗೂ ಅವ್ರ ಜೊತೆ ಬಂದಿರತಕ್ಕಂಥ ಎಲ್ಲ ಬಿ ಎಸ್ ಪಿ ಪಕ್ಷದ ಕಾರ್ಯಕರ್ತರಿಗೆ ಮೊದಲನೇದಾಗಿ ನಾನು ಗ್ರಾಮಾಡಳಿತ ಸಂಘದ ಪರವಾಗಿ ಅವರಿಗೆ ಧನ್ಯವಾದ ತಿಳಿಸ್ತೇನೆ. ಯಾಕಂತಂದ್ರೆ ಇವತ್ತು ಒಂಬತ್ತನೇ ದಿನದಿಂದ ನಾವು ಸ್ಟ್ರೈಕ್ ಮುಂದುವರಿತಾ ಇದೆ, ಸರ್ಕಾರ ಇನ್ನೂ ಮೌನವಾಗಿದೆ. ಅಂಥ ಒಂದು ಕೆಟ್ಟ ಸಂದರ್ಭದಲ್ಲಿ ನಮಗೆ ಇವರು ಬೆಂಬಲ ನೀಡಿದಾರೆ ಅಂತೇಳಿ ನಾ ಅವರಿಗೆ ಇನ್ನೊಂದು ಸಲ ಧನ್ಯವಾದಗಳನ್ನ ತಿಳಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.